ನಮಸ್ಕಾರ, ಎಲ್ಲರೂ ಕೇಳ್ತಾ ಇದ್ದೀರಾ akashvanibengaluru ನೂರ ಒಂದು ಪಾಯಿಂಟ್ ಮೂರು ಮೆಗಾಹೆಟ್ಸ್ಗಳು. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ನಿಮ್ಮ ಜೊತೆಯಲ್ಲಿ ನಾನು ಪ್ರಶಾಂತ್,
ನಾನು ಮಮತಾ.
ಇವತ್ತಿನ ಈ ಒಂದು ಕನ್ನಡ ರಾಜ್ಯೋತ್ಸವದಲ್ಲಿ ಇವತ್ತು ಏನಾದರೂ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ, ಒಂದು ಒಳ್ಳೆ ವಿಚಾರದ ಬಗ್ಗೆ ಮಾತಾಡೋಣ.
ಏನು ನಿಮ್ಮಾತೆ ಶಾಸನ ಅನ್ನೋ ಥರದಲ್ಲಿ ಹೇಳ್ತಾ ಇದ್ದೀರಾ?
ಹೌದು, ನನ್ನ ಮಾತೆ ಶಾಸನ ಅನ್ನೋ ಥರದಲ್ಲಿ ಹೇಳ್ತಾ ಇದ್ದೀನಿ ಅಂದರೆ ಮಮತಾ, ಹಾಗಿದ್ಮೇಲೆ ಶಾಸನಗಳ ಬಗ್ಗೆನೇ ಮಾತಾಡ್ಬೋದಲ್ಲ?
ಹ್ಮ್ ಅರೆ ಹೌದಲ್ವಾ? ಇವತ್ತು ಹೇಗಿದ್ರೂ ನಮ್ಮ ಕನ್ನಡ ರಾಜ್ಯೋತ್ಸವದ ಸಲುವಾಗಿ ನಾವು ನಮ್ಮ ಕನ್ನಡ ಶಾಸನಗಳ ಬಗ್ಗೆ ನಮ್ಮ ಕೇಳುಗರಿಗೆ ಮಾಹಿತಿ ಕೊಟ್ರೆ ಹೇಗಿರುತ್ತೆ?
ಹೌದು, ಕನ್ನಡ ರಾಜ್ಯೋತ್ಸವದಂದು ಇವತ್ತು ನಾವು ಶಾಸನಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ಈ ಒಂದು ಹೊತ್ತಿನಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ akashavani ನೂರ ಒಂದು ಪಾಯಿಂಟ್ ಮೂರು ಮೆಗಾಹೆಟ್ಸ್ಗಳಲ್ಲಿ, ಅದರಲ್ಲೂ ಕನ್ನಡ ಶಾಸನಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಅದರ ಮೂಲಕ ನಮ್ಮ ಕನ್ನಡ ನಾಡಿನ ಕನ್ನಡ ಭಾಷೆಯ ಕನ್ನಡಿಗರ ಹಿರಿಮೆಯನ್ನ ಗರಿಮೆಯನ್ನ ಅರಿಯುವಂತಹ ಪುಟ್ಟ ಪ್ರಯತ್ನ ಇದು.
ಕನ್ನಡ ಶಾಸನಗಳ ಬಗ್ಗೆ ಅಂತ ಹೇಳಿದ ತಕ್ಷಣ ನಮಗೆ ಮೊದಲು ನೆನಪಾಗೋದು ಯಾವುದಪ್ಪ ಅಂತಂದರೆ ಹಲ್ಮಿಡಿ ಶಾಸನ.
ಹೌದು
ಬೇಲೂರಿನಿಂದ ಚಿಕ್ಕಮಗಳೂರಿಗೆ ಹೋಗೋ ದಾರಿಯಲ್ಲಿ ಯಗಚಿ ಹೊಳೆಯ ಪಕ್ಕದಲ್ಲಿ ಈ ಶಾಸನ ಸಿಗತ್ತೆ.
ಹೌದು, ಸಾವಿರದ ಒಂಬೈನೂರ ಮೂವತ್ತ ಒಂಬತ್ತರಲ್ಲಿ ಪ್ರಬುದ್ಧ ಕರ್ನಾಟಕ ಪತ್ರಿಕೆಯಲ್ಲಿ ಹಲ್ಮಿಡಿ ಶಾಸನದ ಬಗ್ಗೆ ಮಾಹಿತಿಯನ್ನ ಡಾಕ್ಟರ್ ಎಂ ಎಚ್ ಕೃಷ್ಣ ಅವರು ಸಂಕ್ಷಿಪ್ತವಾಗಿ ಬರೆದ್ರು. ಹಲ್ಮಿಡಿ ಶಾಸನದಲ್ಲಿ ಒಟ್ಟು ಹದಿನಾರು ಸಾಲುಗಳಿವೆ. ಮೊದಲನೇ ಸಾಲನ್ನ ಶಾಸನದ ಮೇಲುಭಾಗದಲ್ಲಿ ಕೆತ್ತಿರುವಂತಹ ಚಕ್ರದ ಸುತ್ತಲೂ ಬರೆದಿರೋದನ್ನ ನಾವು ನೋಡ್ಬೋದು.
ಹ್ಮ್
ಮತ್ತೆ ಎರಡರಿಂದ ಹದಿನೈದು ಸಾಲುಗಳೇನಿದೆಯಲ್ಲ ಅದನ್ನ ಸಮನಾಗಿ ಮಾಡಿರುವಂತಹ ಮೇಲ್ಮೈ ಮೇಲೆ ಕೆತ್ತಲಾಗಿದೆ. ಹದಿನಾರನೇ ಸಾಲೆಲ್ಲಿದೆ?
ನಂಗೆ ಗೊತ್ತು, ಕಲ್ಲಿನ ಬಲಭಾಗದ ಪಕ್ಕದಲ್ಲಿ ಈ ಹದಿನಾರನೇ ಸಾಲನ್ನ ಕೆತ್ತಲಾಗಿದೆ.
ಮತ್ತೆ ಮುಖ್ಯವಾಗಿ ಇದರಲ್ಲಿ ತುಂಬಾ ವಿಶೇಷ ಪದಗಳಿದೆ. ಅದರಲ್ಲೂ ಬಾಳ್ಗಚ್ಚು ಮತ್ತೆ ಕುರುಂಬಿಡಿ ಅನ್ನೋ ಪದ ಎಲ್ಲರನ್ನ ಸೆಳೆಯುತ್ತೆ. ಈ ಹಲ್ಮಿಡಿ ಶಾಸನದ ಹದಿನಾರು ಸಾಲುಗಳಲ್ಲಿ ಹದಿನಾಲ್ಕು, ಹದಿನೈದು ಮತ್ತು ಹದಿನಾರನೇ ಸಾಲುಗಳಲ್ಲಿ ಮಹಾಪಾತಕಂ, ಸ್ವಸ್ತಿ, ಅಕರ ಈ ಮೂರು ಸಂಸ್ಕೃತ ಪದಗಳನ್ನ ಬಿಟ್ರೆ ಉಳಿದದ್ದೆಲ್ಲ ದೇಸಿ ಪ್ರಯೋಗಗಳಾಗಿದೆ. ಹಲ್ಮಿಡಿ ಶಾಸನದ ಕಾಲವನ್ನ ಪೇಟಿಕಾ ಶಿರಸ್ಸನ್ನ ಹೊಂದಿಲ್ದಿರುವಂತಹ ಕ್ರಿಸ್ತಶಕ ಐದನೇ ಶತಮಾನದ ಕದಂಬ ಲಿಪಿಯ ಕಾಲಕ್ಕೆ ನಾವು ಹೋಲಿಸಬಹುದು ಅಂತ ತಜ್ಞರು ಹೇಳ್ತಾರೆ.
ನಾವು ಇದನ್ನೆಲ್ಲ ಅರ್ಥ ಮಾಡ್ಕೊಳ್ತಾ ಹೋದರೆ ಕ್ರಿಸ್ತಶಕ ಸುಮಾರು ಒಂದು ಐದನೇ ಶತಮಾನದ ಹೊತ್ತಿಗೆ ಕನ್ನಡ ಭಾಷೆಗೆ ಒಂದು ಸುವ್ಯವಸ್ಥಿತ ರೂಪ, ವ್ಯಾಕರಣ ಪದ್ಧತಿ ಇದೆಲ್ಲ ಇತ್ತು ಅಂತ ಅನ್ಸುತ್ತೆ. ಏನಂತೀರಾ?
ಖಂಡಿತವಾಗ್ಲೂ ಹೌದು. ಒಂದಷ್ಟು ಶಾಸನಗಳ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳುವಂತಹ ಪ್ರಯತ್ನ ಮುಂದುವರಿಸೋಣ ಇವತ್ತಿನ ಈ ವಿಶೇಷವಾದ ಕಾರ್ಯಕ್ರಮದಲ್ಲಿ. ಕೇಳ್ತಾನೇ ಇರಿ ನಿಮ್ಮ akashvanibengaluru ಎಫ್ಎಂ.
ನೂರ ಒಂದು ಪಾಯಿಂಟ್ ಮೂರು ಮೆಗಾಹೆಟ್ಸ್ಗಳು.
ಎಫ್ ಎಂ ನೂರ ಒಂದು ಪಾಯಿಂಟ್ ಮೂರು ಮೆಗಾ ಹರ್ಟ್ಸ್ಗಳಲ್ಲಿ ಶಾಸನಗಳ ಬಗ್ಗೆ ಮಾತಾಡ್ತಾ ಮಾಹಿತಿಯನ್ನ ತಿಳ್ಕೊಳ್ತಾ ಸಾಕ್ತಾ ಇದೀವಿ. ಈಗ ಹಲ್ಮಿಡಿ ಶಾಸನದ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡ ನಂತರ ಪ್ರಶಾಂತ್ ಮತ್ಯಾವುದೋ ಶಾಸನದ ಬಗ್ಗೆ ಮಾಹಿತಿಯನ್ನ ಕೊಡ್ತೀವಿ ಅಂತ ಹೇಳ್ತಿದ್ರಿ.
ಹೌದು, ಯಾವುದು ಅಂತಂದ್ರೆ ಬೇಗೂರು ವೀರಗಲ್ಲು ಶಾಸನ.
ಅರೆ, ನಮ್ ಬೆಂಗಳೂರು ಹತ್ರ ದೊರೆತಂತಹ ಶಾಸನ.
ಹೌದು, ಬೆಂಗಳೂರಿನ ಬೇಗೂರು ಹತ್ರ ದೊರೆತಂತಹ ಶಾಸನ ಇದಾಗಿದೆ. ದೊಡ್ಡ ಬೇಗೂರಲ್ಲಿ ಈ ಶಾಸನ ಸಿಕ್ಕಿದೆ. ಇದರಲ್ಲಿ ಬೆಂಪೂರು, ವೆಪ್ಪೂರು, ಬೇಹೂರು ಅಂತ ಕೂಡ ಕರೆಯಲಾಗಿದೆ ಹೌದು, ಈ ಶಾಸನದ ಮುಖ್ಯವಾದ ವಿಷಯಕ್ಕೆ ನಾವು ಬರಬೇಕು ಅಂತಂದ್ರೆ,
ಬೇಗೂರನ. ಬೇಗೂರು ಶಾಸನದಲ್ಲಿರೋ ವಿಷಯಗಳ ಬಗ್ಗೆಯಾಗ್ಲಿ ಸಾಲುಗಳ ಬಗ್ಗೆಯಾಗ್ಲಿ ನಾವಿವತ್ತು ಮಾತಾಡೋದು ಬೇಡ, ಅದರ ಬಗ್ಗೆ ಮತ್ತೊಂದಿನ ಮಾಹಿತಿಯನ್ನ ತಿಳಿಸ್ಕೊಡೋಣ.
ಹಾಗಿದ್ರೆ ಏನ್ ಮಾತಾಡೋಣ ಈ ಶಾಸನದ ಬಗ್ಗೆ?
ಇದರಲ್ಲಿನ ಯುದ್ಧದ ಚಿತ್ರಣದ ಬಗ್ಗೆ ಮಾತಾಡಬೇಕಾಗತ್ತೆ.
ಹೌದು, ತುಂಬಾ ತುಂಬಾ ಅದ್ಭುತವಾಗಿರುವಂತಹ ಚಿತ್ರಣ ಇದರಲ್ಲಿದೆ.
ಭಾರತದ ಶಾಸನಗಳನ್ನೆಲ್ಲ ಗಮನಿಸಿದಾಗ ಬೇಗೂರಿನ ಶಾಸನದಲ್ಲಿ ಚಿತ್ರಿತವಾಗಿರುವಂತಹ ಯುದ್ಧ ರಂಗದ ಚಿತ್ರಣ ಬಹುಶಃ ಬೇರೆಲ್ಲೂ ಕಾಣಸಿಗೋದಿಲ್ಲ.
ಶಾಸನದ ಕಲ್ಲಿನ ಬಲಭಾಗದಲ್ಲಿ ಕುದುರೆ ಸವಾರನೊಬ್ಬ ಕುದುರೆ ಮೇಲೆ ಕೂತು ಸೈ ಸೈನ್ಯವನ್ನ ಮುನ್ನಡೆಸ್ತಾ ಇರೋದನ್ನು ಕಾಣಬಹುದು. ಕೈಯಲ್ಲಿ ಕತ್ತಿ ಬೀಸ್ತಾ ಕುದುರೆ ಮೇಲೆ ಕುಳಿತಿರುವುದು ನಾವು ನೋಡಬಹುದು.
ಹಾ,
ಅವನ ತಲೆ ಮೇಲೆ ಮೂರು ಪಟ್ಟಿಕೆಗಳಿರುವ ಒಂದು ಬಾವುಟ ಕೂಡ ಕಾಣುತ್ತೆ. ಜೊತೆಗೆ ಅವನ ಹಿಂದೆ ಕುದುರೆ ಸವಾರರು ಕೂಡ ಶಾಸನದ ಚಿತ್ರದಲ್ಲಿ ನಾವು ಕಾಣಬಹುದು. ಶಾಸನದ ಕಲ್ಲಿನ ಬಲಗಡೆಯಲ್ಲಿ ಒಬ್ಬ ಸೈನಿಕ ಯುದ್ಧ ಮಾಡ್ತಿರೋದನ್ನು ನಾವು ನೋಡಬಹುದು.
ಅಲ್ಲಿ ಸತ್ತು ಬಿದ್ದಿರುವಂತಹ ಸೈನಿಕನ ಕಣ್ಣನ್ನ ಕಾಗೆಯೊಂದು ಕುಕ್ತಾ ಇರುವಂತಹ ಚಿತ್ರಣವನ್ನ ನಾವು ಈ ಬೇಗೂರು ಶಾಸನದಲ್ಲಿ ನೋಡ್ತೀವಿ.
ಜೊತೆಗೆ ಎಷ್ಟೊಂದು ಜನ ಅಲ್ಲಿ ಸತ್ತು ಬಿದ್ದಿರುವಂತಹ ಸೈನಿಕರು ಕೂಡ ಕಾಣಿಸ್ತಾರೆ.
ಅದರ ಜೊತೆಲಿ ಶಾಸನದ ಕಲ್ಲಿನ ಎಡಭಾಗಕ್ಕೇನಾದ್ರೂ ನಾವು ಬಂದ್ರೆ ಅಲ್ಲಿ ಆನೆಯ ಮೇಲೆ ಈಟಿ ಹಿಡಿದಿರುವಂತಹ ವೀರ ಒಬ್ಬ ಆ ಒಂದು ಸೈನ್ಯವನ್ನ ಮುನ್ನಡೆಸ್ತಾ ಇರೋದನ್ನ ನಾವು ನೋಡಬಹುದು. ಆ ಆನೆ ಒಬ್ಬ ಯೋಧನನ್ನ ಕಾಲಿಂದ ತುಳಿತಾ ಇರೋದನ್ನ ನೋಡ್ಬೋದು. ಮತ್ತೊಬ್ಬ ಸೊಂಡಿಲ್ನಲ್ಲಿ ಸಿಕ್ಕಿ ತಲೆ ಕೆಳಗಾಗಿ ನೇತಾಡ್ತಾ ಇರೋದು ಕೂಡ ಕಾಣಿಸುತ್ತೆ. ಅಷ್ಟೇ ಅಲ್ಲ, ಈ ಆನೆ ಹಿಂಭಾಗದಲ್ಲಿ ಒಂದರ ಹಿಂದೆ ಮತ್ತೊಂದರ ಹಾಗೆ ಎರಡು ಪ್ರೇತಗಳನ್ನ ಕೂಡ ಚಿತ್ರಣ ಮಾಡಲಾಗಿದೆ.
ಓಹೋ,
ಇಷ್ಟೇ ಅಲ್ಲ, ನಾವೀಗ ಹೇಳ್ತಾ ಇರೋದು ಕೇವಲ ಸ್ವಲ್ಪ ಚಿತ್ರಣ ಮಾತ್ರ. ಈ ಎಲ್ಲ ಯುದ್ಧ ಚಿತ್ರಗಳ ಮೇಲ್ಭಾಗದಲ್ಲಿ ಕಲ್ಲಿನ ಮಧ್ಯಭಾಗದಲ್ಲಿ ಪೀಠದ ಮೇಲೆ ಕಿರೀಟ ಧರಿಸಿರುವಂತಹ ವ್ಯಕ್ತಿ ಕುಳಿತಿರೋದನ್ನ ನಾವು ನೋಡ್ಬೋದು. ಅವನ ಎರಡೂ ಕಡೆಗಳಲ್ಲಿ ಚಾಮರ ಸ್ತ್ರೀಯರು, ನರ್ತನ ಮಾಡುವಂತಹ ಸ್ತ್ರೀಯರು ಕೂಡ ಕಾಣಿಸ್ತಾರೆ. ಈ ಯುದ್ಧ ಚಿತ್ರಣವನ್ನ ಮತ್ತಷ್ಟು ವರ್ಣಿಸೋದಾದ್ರೆ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಮಮತಾ ಅವರೇ, ಇದನ್ನು ನೀವಿಷ್ಟು ಚೆನ್ನಾಗಿ ಹೇಳ್ತಾ ಇದ್ದೀರಾ. ಇದನ್ನ ವೀರಗಲ್ಲು ಶಾಸನದ ಬಗ್ಗೆ ಆಯ್ತು.
ಹ್ಮ್
ಈಗ ಮುಂದೆ ಮತ್ಯಾವ ಶಾಸನದ ಬಗ್ಗೆ ಮಾತಾಡೋಣ?
ಈಗ ಹಾಡನ್ನ ಕೇಳ್ಕೊಂಡು ಬಂದ್ಮೇಲೆ ಮಾತಾಡೋಣ.
ಖಂಡಿತ ಒಂದೊಳ್ಳೆ ಗೀತೆ ನಿಮ್ಮೆಲ್ಲರಿಗಾಗಿ.
Akashavani ನೂರ ಒಂದು ಪಾಯಿಂಟ್ ಮೂರು ಮೆಗಾಹೆಟ್ಸ್ಗಳು. ಶಾಸನಗಳ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಬಹುಶಃ ಎಷ್ಟು ಓದಿದ್ರೂ ಕಮ್ಮಿ ಅಂತಾನೆ ಅನ್ಸುತ್ತೆ ಮಮತಾ.
ಖಂಡಿತವಾಗ್ಲೂ ಶಾಸನ ಪ್ರಪಂಚ ಒಂದು ಅಗಾಧವಾದ ಸಾಗರ. ಅದರ ಜೊತೆಯಾಗಿ ನಮ್ಮ ಕನ್ನಡ ಬೆಳೆದು ಬಂದ ಹಾದಿಯನ್ನ ನಮಗೆ ತೋರಿಸುವಂತಹ, ಕಣ್ಮುಂದೆ ತಂದು ನಿಲ್ಲಿಸುವಂತಹ ಅಗಾಧವಾದ ಜ್ಞಾನ ಭಂಡಾರ.
ಯಾವ ಕಡೆಗೆ ನಮ್ಮ ಈ ಶಾಸನದ ಪಯಣ ಹೊರಡ್ತಾ ಇದೆ?
ಶಾಸನದ ಪಯಣದಿಂದ ಸ್ವಲ್ಪ ಈ ಕಡೆ ಬಂದು ಆ ಕಡೆಗೆ ಹೋಗೋಣ.
ಹೌದಾ? ಯಾವ ಕಡೆ ಹೋಗ್ತಾ ಇದೀವಿ ಈಗ ಹಾಗಿದ್ರೆ?
ಯಾವ ಕಡೆ ಹೋಗ್ತಾ ಇದ್ದೀವಿ ಅಂದ್ರೆ, ನಮ್ಮ ಕನ್ನಡದ ಮೊದಲ ಗದ್ಯ ಗ್ರಂಥ ಯಾವುದು?
ವಡ್ಡಾರಾಧನೆ.
ಹೌದು, ವಡ್ಡಾರಾಧನೆ ಕೃತಿಯಲ್ಲಿ ಕಾರ್ತಿಕ ಋಷಿಯ ಕಥೆಯನ್ನ ಕೇಳೇ ಇರ್ತೀರ.
ಹ್ಮ್ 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 ಹ್ಮ್
ಅಲ್ಲಿ ಒಂದು ನಾಡಿನ ಬಣ್ಣನೆ ಇದೆ. ಯಾವ್ದು ಹೇಳಿ?
ಕೋಗಳಿ ಅಲ್ವಾ?
ಹೌದು, ಕೋಗಳಿನೇ. ಈಗಿನ ಬಳ್ಳಾರಿ ಜಿಲ್ಲೆಯ ಹರಪನಹಳ್ಳಿ ಹಾಗೂ ಹೂವಿನ ಹಡಗಲಿ ಪ್ರದೇಶಗಳು ಆಗಿನ ಕೋಗಳಿಗೆ ಸೇರಿದ್ದಾಗಿತ್ತು ಅಂತ ತಜ್ಞರು ಹೇಳ್ತಾರೆ. ಇನ್ನು ಈ ಕೋಗಳಿ ಶಾಸನ ಸಿಕ್ಕಿದ್ದು ಕೂಡ ಹೂವಿನ ಹಡಗಲಿ ತಾಲೂಕಿನ ಕೋಗಳಿ ಗ್ರಾಮದ ಜೈನ ಬಸದಿಯೊಂದರ ಎದುರಿಗೆ.
ಈ ಶಾಸನದಲ್ಲಿ ಇರುವಂತಹ ಒಂದು ಮುಖ್ಯ ಉದ್ದೇಶ ಏನು ಗೊತ್ತಾ?
ಕೋಗಳಿಯ ಜೈನಮುನಿ ಇಂದ್ರಕೀರ್ತಿಯ ಪ್ರಶಸ್ತಿಯನ್ನ ಹೇಳೋದೇ ಶಾಸನದ ಮುಖ್ಯ ಉದ್ದೇಶ.
ಇದರ ಜೊತೆಗೆ ಅಲ್ಲಿ ಇನ್ನೊಂದು ಒಂದು ತುಂಬ ಮುಖ್ಯವಾಗಿರುವಂತಹ ಒಂದು ಅನರ್ಘ್ಯ ರತ್ನ ಅಂತಾನೆ ಹೇಳಬಹುದು.
ಹ್ಮ್ ನಮ್ಮ ಕನ್ನಡ ಛಂದಶಾಸ್ತ್ರಕ್ಕೆ ಸಂಬಂಧಪಟ್ಟಂಥದ್ದು ಲಲಿತ ರಗಳೆಯನ್ನ ಹೋಲುವಂತಹ ತೋಮರ ರಗಳೆ ನಮಗೆ ಕಾಣಸಿಕ್ಕಿರೋದೇ ಈ ಒಂದು ಶಾಸನದಲ್ಲಿ.
ತೋಮರ ಅಂತಂದ್ರೆ ಏನು?
ಐದು ಮಾತ್ರೆಯ ಗಣಕ್ಕೆ ಉದಾಹರಣೆಗಳನ್ನ ಕೊಡುವಂತಹ ಸಮಯದಲ್ಲಿ ತೋಮರ ಅನ್ನುವಂತಹ ಆಯುಧವನ್ನ ಛಂದೋಗ್ರಂಥವೊಂದರಲ್ಲಿ ಹೆಸರಿಸಿರುವುದನ್ನ ನಾವು ನೋಡಬಹುದು. ಅಷ್ಟೇ ಅಲ್ಲ, ಈ ತೋಮರ ಅಂದ್ರೆ ಐದು ಹಲ್ಲುಗಳಿದ್ದಂತಹ ಒಂದು ಈಟಿಯ ರೂಪದಲ್ಲಿದ್ದಂತಹ ಆಯುಧ. ಇದನ್ನ ಯುದ್ಧ ಕಾಲದಲ್ಲಿ ಬಳಸಲಾಗ್ತಾ ಇತ್ತು. ಹಾಗಾಗಿ ನಾವು ಒಟ್ಟಾಗಿ ನೋಡೋದಾದ್ರೆ ತೋಮರ ಅನ್ನೋದು ಪಂಚಮಾತ್ರ ಗಣವನ್ನ, ಅಂದ್ರೆ ಐದು ಮಾತ್ರೆಗಳ ಗಣವನ್ನ ಸೂಚನೆ ಮಾಡುತ್ತೆ. ಈ ಒಂದು ತೋಮರ ವಿನ್ಯಾಸವನ್ನ ಪಡೆದಿರುವಂತಹ ಕಾರಣದಿಂದ ಈ ರಗಳೆಗೆ ತೋಮರ ರಗಳೆ ಅಂತ ಹೇಳಬಹುದು ಅಂತ ಡಾಕ್ಟರ್ ಡಿ ಎಲ್ ನರಸಿಂಹಾಚಾರ್ಯರು ಹೇಳ್ತಾರೆ.
ಅದ್ಭುತವಾದಂತಹ ಮಾಹಿತಿ.
ಇನ್ನಷ್ಟು ಮಾತಾಡ್ತಾ ಇನ್ನಷ್ಟು ತಿಳ್ಕೊಳ್ತಾ ಸಾಗೋಣ ನಮ್ಮ ಇಂದಿನ ಕನ್ನಡ ರಾಜ್ಯೋತ್ಸವದ ವಿಶೇಷವಾದ ಕಾರ್ಯಕ್ರಮದಲ್ಲಿ. ಕೇಳ್ತಾನೇ ಇರಿ.
Akashvani Bengaluru ನೂರ ಒಂದು ಪಾಯಿಂಟ್ ಮೂರು ಮೆಗಾಹೆಟ್ಸ್ಗಳು. Akashvani Bengaluru ನೂರ ಒಂದು ಪಾಯಿಂಟ್ ಮೂರು ಮೆಗಾಹೆಟ್ಸ್ಗಳು. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಶಾಸನಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋ ಒಂದು ಪುಟ್ಟ ಪ್ರಯತ್ನ ಆಗ್ತಾ ಇದೆ. ಪ್ರಾಣಿ ಪ್ರೇಮವನ್ನ ಶಾಸನದ ರೂಪದಲ್ಲಿ ಅಥವಾ ಸ್ಮಾರಕಗಳ ರೂಪದಲ್ಲಿ ಕೂಡ ತಂದಿದ್ದಾರೆ.
ಕೃತಜ್ಞತೆಯ ಪರಂಪರೆ ನಮ್ಮ ಕರ್ನಾಟಕದಲ್ಲಿ ಆಗ್ಲೂ ಇತ್ತು, ಈಗಲೂ ಇದೆ ಅಂತ ಹೇಳೋದಕ್ಕೆ ಸಾಕಷ್ಟು ಖುಷಿಯಾಗುತ್ತೆ, ಸಾಕಷ್ಟು ಹೆಮ್ಮೆ ಅನ್ಸುತ್ತೆ ಪ್ರಶಾಂತ್. ಒಂದು ಎರಡು ಶಾಸನಗಳಲ್ಲ, ಸಾಕಷ್ಟು ಶಾಸನಗಳು, ಸ್ಮಾರಕಗಳು ನಮಗೆ ಸಿಗ್ತಾ ಹೋಗುತ್ತೆ.
ನಮ್ಮಲ್ಲಿ ಎಷ್ಟು ಪ್ರಾಣಿ ಪ್ರಿಯರು ಇದ್ದರು ಆವಾಗಲೂ ಅಂತ ನಾವು ನೋಡೋದಿಕ್ಕೆ ಯಲಹಂಕ ಕೆರೆ ಕಟ್ಟೆ ಮೇಲೆ ಇದ್ದ ಶಾಸನ ಹಂದಿಬೇಟೆಯಲ್ಲಿ ಸತ್ತ ನಾಯಿಯ ಸ್ಮಾರಕವನ್ನ ನಾವು ಕಾಣಬಹುದು.
ಹ್ಮ್
ಶಿಲ್ಪದಲ್ಲಿ ಕೂಡ ಅದನ್ನೇ ತೋರಿಸಿದ್ದಾರೆ.
ಅದಕ್ಕೆ ಮತ್ತೊಂದು ಉದಾಹರಣೆಯನ್ನ ನಾವು ನೋಡೋದಾದ್ರೆ ಆತಕೂರು ಶಾಸನವನ್ನ ಗಮನಿಸಬೇಕಾಗತ್ತೆ. ಈ ಶಾಸನದಲ್ಲಿರುವಂತಹ ಶಿಲ್ಪದಲ್ಲಿ ಕಾಳಿ ನಾಯಿಯ ಶಿಲ್ಪವನ್ನ ನಾವು ಕಾಣಬಹುದು.
ಇದ್ರ ಜೊತೆಗೆ ಮೈಸೂರಿನ ತೇಕಲ್ ಶಾಸನವೊಂದರಲ್ಲಿ ನಾಯಿ ಮತ್ತು ಹುಲಿ ಹೋರಾಟವನ್ನು ಕೂಡ ನಾವು ನೋಡಬಹುದು.
ಹುಲಿ ಜೊತೆ ಹೋರಾಟನ?
ಹೌದು, ಅದು ಹೇಳಿದ ತಕ್ಷಣ ನಿಮ್ಗೆ ಯಾವ್ದು ನೆನಪಾಯ್ತು?
ಹ್ಮ್ ಹ್ಮ್ ಹೆಬ್ಬುಲಿ ಜೊತೆ ಹೋರಾಡ್ತಾ ಇದ್ದಂತಹ ಮುಳಬಾಗಿಲು ತಾಲೂಕಿನ ಮಂಡಿಕಲ್ನ ಶಾಸನ ನೆನಪಾಯ್ತು.
ಮುಳುಬಾಗಿಲಿನ ಮಂಡಿಕಲ್ ಶಾಸನದಲ್ಲಿ ಹುಲಿಯೊಂದಿಗೆ ಹೋರಾಡಿ ಸತ್ತ ನಾಯಿಯ ಸ್ಮಾರಕವನ್ನ ಅಲ್ಲಿ ನಾವು ನೋಡಬಹುದಾಗಿದೆ.
ಹಂದಿ ಬೇಟೆನೇ ಆಗಿರ್ಲಿ, ಹುಲಿ ಬೇಟೆನೇ ಆಗಿರ್ಲಿ, ತನ್ನವರಿಗಾಗಿ ತನ್ನ ಪ್ರಾಣವನ್ನ ಬಲಿ ತೆತ್ತಂತಹ ಈ ಶ್ವಾನಗಳಿಗೂ ಕೂಡ ಪ್ರೀತಿಯಿಂದ ನೆನಪಿಗಾಗಿ ಸ್ಮಾರಕಗಳನ್ನ, ಶಾಸನಗಳನ್ನ ನೆಟ್ಟಿರುವಂತಹ ನಮ್ಮ ಕನ್ನಡಿಗರ ಹೃದಯ ವೈಶಾಲ್ಯತೆ, ಪ್ರಾಣಿ ಪ್ರಿಯತೆ ಅಬ್ಬಾ ಅಂತ ಅನ್ಸುತ್ತೆ.
ಪ್ರಾಣಿಗಳ ಬಗ್ಗೆ ಇರುವಂತಹ ಪ್ರೀತಿಯನ್ನು ಕೂಡ ಮೆರೆದಿದ್ದಾರೆ ನಮ್ಮ ಈ ಶಾಸನಗಳಲ್ಲಿ. ಇದೊಂದು ವಿಶೇಷ ಅಂತಾನೆ ನನಗನ್ಸುತ್ತೆ ಮಮತಾ.
ಇಷ್ಟೇ ಅಲ್ಲ, ಇನ್ನೂ ಅನೇಕ ಶಾಸನಗಳಿದೆ, ಅನೇಕ ಸ್ಮಾರಕಗಳಿದೆ. ನನಗಿದ್ನೆಲ್ಲ ನೋಡಿದಾಗ ಏನನ್ಸುತ್ತೆ ಗೊತ್ತಾ ಪ್ರಶಾಂತ್? ನಾವು ಕನ್ನಡಿಗರು ಹೋರಾಟದಲ್ಲಿ ನಮ್ಮ ಜೊತೆಯಾಗಿದ್ದವರು ಮನುಷ್ಯರೇ ಆಗಿರ್ಲಿ, ಪ್ರಾಣಿಗಳೇ ಆಗಿರ್ಲಿ, ಅವರ ಪ್ರೀತಿಯನ್ನ ಎಂದಿಗೂ ಮರೆಯೋದಿಲ್ಲ, ಅವರನ್ನ ಸದಾ ನೆನೆಸ್ಕೊಳ್ತೀವಿ ಅನ್ನೋಂತಹ ಕೃತಜ್ಞತೆಯ ಪರಂಪರೆ ನಮ್ಮದು ಅನ್ನೋದನ್ನ ಈ ಎಲ್ಲ ಶಾಸನಗಳು ನಮಗೆ ಸೂಚಿಸುತ್ತೆ. ಕಾರ್ಯಕ್ರಮ ಮುಂದುವರಿಯುತ್ತೆ akashvanibengaluru ಎಫ್ಎಂ ನೂರ ಒಂದು ಪಾಯಿಂಟ್ ಮೂರರಲ್ಲಿ.
ಪಾಯಿಂಟ್ ಮೂರು ಎಫ್ ಎಂ ನಾವು ಬಹಳಷ್ಟು ಶಾಸನಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಹಾಗೆ ತಲೆ ಎತ್ತಿ ನಮ್ಮ ಗಡಿಯಾರದ ಕಡೆಗೆ ಸಮಯ ನೋಡುವಷ್ಟೊತ್ತಿಗೆ ಈಗಾಗಲೇ ಸಮಯ ಮುಗಿತಾ ಬಂದಿದೆ ಅಂತ ನಮಗೆ ಗಡಿಯಾರ ತಿಳಿಸ್ತಾ ಇದೆ.
ಸಾಕಷ್ಟು ಮಾಹಿತಿ ಇದೆ. ಶಾಸನ ಅಂದ್ರೇನು, ಶಾಸನದ ಪ್ರಕಾರಗಳೇನು, ಈ ಶಾಸನದ ಬಾಹ್ಯ ಸ್ವರೂಪ ಏನು, ಲಿಪಿ ಸ್ವರೂಪ ಏನು, ಭಾಷಾ ಸ್ವರೂಪ ಏನು, ಕಾಲ ಯಾವುದು, ಪೂರ್ಣಪಾಠ, ಅರ್ಥ, ಆಶಯ, ಇದ್ಯಾವುದ್ರ ಬಗ್ಗೆ ಕೂಡ ನಾವು ಮಾಹಿತಿಯನ್ನ ಒದಗಿಸ್ಕೊಡ್ಲಿಲ್ಲ. ಆದ್ರೆ ಶಾಸನದ ವೈಶಿಷ್ಟ್ಯತೆಯ ಜೊತೆಯಾಗಿ ನಮ್ಮ ಕನ್ನಡ ನಾಡಿನ ಪರಂಪರೆಯನ್ನ ತಿಳಿದುಕೊಳ್ಳುವಂತಹ ಪುಟ್ಟ ಪ್ರಯತ್ನವನ್ನ ಮಾಡಿದ್ವಿ.
ನಮ್ಮ ಕನ್ನಡದ ದೇಸಿ ಪದಗಳ ಪ್ರಯೋಗ, ಛಂದಸ್ಸು, ಭಾಷಾ ಬೆಳವಣಿಗೆ ಇರಬಹುದು, ಶೂರರು ಮತ್ತು ಯುದ್ಧದಲ್ಲಿ ಹೋರಾಡಿದಂತಹ ಚಿತ್ರಣ, ಪ್ರಾಣಿಪ್ರಿಯ, ಹೀಗೆ ಹತ್ತು ಹಲವಾರು ವಿಚಾರಗಳು ಈ ಶಾಸನಗಳಲ್ಲಿ ನಾವು ತಿಳ್ಕೊಳ್ತಾ ಹೋಗ್ಬೋದು. ನಮ್ಮ ನೆಲದ ಪರಂಪರೆಯನ್ನ, ನಾವು ನಿಂತಿರುವಂತಹ ಈ ಒಂದು ಪುಣ್ಯ ಭೂಮಿಯ ಪರಂಪರೆಯನ್ನ ನಾವು ತಿಳ್ಕೊಳ್ತಾ ಹೋಗ್ಬೋದು.
ಇದಲ್ಲದೆ ನಾನಾ ಆಯಾಮಗಳನ್ನ ತಿಳ್ಕೋಬೇಕು ಅಂತ ಮನಸ್ಸಿದ್ರೆ ಖಂಡಿತವಾಗ್ಲೂ ಈ ಶಾಸನಗಳನ್ನ ಓದಿ ನಮ್ಮ ಪರಂಪರೆಯನ್ನ, ಹಿರಿಮೆಯನ್ನ, ಗರಿಮೆಯನ್ನ, ನಾವು ನಮ್ಮ ಕನ್ನಡ ಭಾಷೆಯೊಟ್ಟಿಗೆ ಬೆಳೆದು ಬಂದ ಹಾದಿಯನ್ನ ನಮ್ಮ ಮುಂದಿನ ಪೀಳಿಗೆಗೂ ಕೂಡ ತಿಳಿಸುವಂತಹ ಕರ್ತವ್ಯವನ್ನ ನಾವು ಹೊತ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಅಧ್ಯಯನವನ್ನ ಮಾಡಬೇಕಾಗತ್ತೆ.
ಹಾಗೂ ಇನ್ನಷ್ಟು ಜಾಗಗಳನ್ನು ಕೂಡ ಸುತ್ತಬೇಕಾಗತ್ತೆ. ಇದು ಸಾಗರದಷ್ಟು ಆಳ ಅಗಲ ಇರುವಂತಹ ಒಂದು ವಿಷಯ ಆಗಿದೆ. ಹಾಗಾಗಿ ಇದನ್ನು ಇನ್ನಷ್ಟು ತಿಳ್ಕೊಂಡು ನಾವು ಇನ್ನಷ್ಟು ನೀವಾಗಲೇ ಹೇಳಿದಾಗೆ ನಮ್ಮ ಮುಂದಿನ ಪೀಳಿಗೆಗೆ ಇದನ್ನ ಕೊಡುವಂತಹ ಪ್ರಯತ್ನ ನಾವೆಲ್ಲ ಮಾಡೋಣ. ಸದ್ಯಕ್ಕೆ ಈ ಕಾರ್ಯಕ್ರಮವನ್ನು ಮುಗಿಸಿ ಹೊರಡುತ್ತಿರೋದು ನಾನು ಪ್ರಶಾಂತ್, ಎಲ್ಲರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಆತ್ಮೀಯ ಶುಭಾಶಯಗಳು.
ನಾನು ಮಮತಾ. ಕನ್ನಡ ರಾಜ್ಯೋತ್ಸವದ ಆತ್ಮೀಯ ಶುಭಾಶಯಗಳು.